ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ವಂದೇ ಮಾತರಮಂಬಿಕಾಂ ಭಗವತೀಂ ವಾಣೀರಮೋಮಾತ್ಮಿಕಾಂ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕೈವಲ್ಯನಾಥಪ್ರಿಯಾಂ ವೇದಾಂತಪ್ರತಿಪಾದ್ಯಮಾನ ವಿಭವಾಂ ವಿದ್ವನ್ಮನೋರಂಜನೀಂ ಶ್ರೀಚಕ್ರಾಂಚಿತರತ್ನಪೀಠನಿಲಯಾಂ ಶ್ರೀರಾಜರಾಜೇಶ್ವರೀಂ ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯು ಐವತ್ತು ವರ್ಷಗಳ ಸಾ
ಮಹಾಜನಗಳು ದಯಮಾಡಿ ಗಲಾಟೆ ಮಾಡಬೇಡಿ, ಗುರುಗಳ ಆಶೀರ್ವಚನವನ್ನು ಕೇಳಬೇಕು.
ಸಾರ್ಥಕ ಸೇವೆಯನ್ನು ಪೂರೈಸಿದ ಒಂದು ಪುಣ್ಯ ಕ್ಷಣದಲ್ಲಿ ಸುವರ್ಣ ಮಹೋತ್ಸವದ ಆಚರಣೆಯಾಗ್ತಾ ಇದೆ. ಈ ಸುವರ್ಣ ಮಹೋತ್ಸವ ಒಂದು ತ್ರಿವೇಣಿ ಸಂಗಮ ಇದ್ದ ಹಾಗೆ. ಮೊದಲೊಂದು ಶಂಖನಾದ ಆಗಿದೆ, ಮತ್ತೆ ಶಂಖನಾದ ಆಗದಂಗೆ ಇದೊಂದು ತ್ರಿವೇಣಿ ಸಂಗಮ ಇದ್ದ ಹಾಗೆ. ಯಾಕಂದರೆ ಶಂಕರ ಭಗವತ್ಪಾದರು, ಶ್ರೀ ರಾಮಾನುಜರು, ಶ್ರೀ ಮಧ್ವಾಚಾರ್ಯರು, ಶ್ರೀ ಶಂಕರಾಚಾರ್ಯರು, ಶ್ರೀ ರಾಮಾನುಜರು ಮತ್ತು ಶ್ರೀ ಮಧ್ವಾಚಾರ್ಯರು, ಹೀಗೆ ಮೂವರು ಆಚಾರ್ಯರಿಂದ ಕೊಡಲ್ಪಟ್ಟಂತಹ ಮೂರು ಸಿದ್ಧಾಂತಗಳನ್ನು ಅನುಸ ಅನುಸರಿಸ್ತಕ್ಕಂತಹ ಜನಗಳು ಇಲ್ಲಿ ಇದ್ದೀರಿ. ತ್ರಿಮತಸ್ಥರು ನಾವೆಲ್ಲ ಇದ್ದೇವೆ ಇಲ್ಲಿ. ಹಾಗಾಗಿ ಇದೊಂದು ರೀತಿಯ ತ್ರಿವೇಣಿ ಸಂಗಮ. ಇದೇ ಸಂದರ್ಭದಲ್ಲಿ ಪ್ರಯಾಗ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ನಡೀತಾ ಇದೆ. ಅಲ್ಲಿ ಗಂಗಾ, ಯಮುನಾ, ಸರಸ್ವತಿ ಮೂರು ಧಾರೆಗಳಿಂದ ಎಲ್ಲರೂ ಪವಿತ್ರರಾಗ್ತಾರೆ. ಹಾಗೆ ಇಲ್ಲಿ ಮೂರು ಮತಗಳ ವಿಚಾರಧಾರೆಯಿಂದ ಎಲ್ಲರೂ ಪವಿತ್ರರಾಗಲಿಕ್ಕೆ ನೀವೆಲ್ಲ ಬಂದಿದ್ದೀರಿ. ಈ ಪವಿತ್ರವಾದ ಸಭಾಂಗಣದಲ್ಲಿ, ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಪ್ರಾತಸ್ಮರಣೀಯ ಯತಿವರೇಣ್ಯರೇ, ರಾಜ್ಯದ ಮತ್ತು ದೇಶದ ವಿವಿಧ ಭಾಗಗಳಿಂದ ಬಂದಿರುವ ಎಲ್ಲ ವಿಪ್ರ ಮಹಾಶಯರೇ, ಎಲ್ಲ ಮಾತೆಯರೇ, ಮಹನೀಯರೇ, ಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಮಾತೆಯರೇ, ಮಹನೀಯರೇ, ಈ ಒಂದು ವಿಶ್ವಾಮಿತ್ರ ಸಮಾವೇಶ ಇದರ ಉದ್ದೇಶವನ್ನು ಆಗಲೇ ಅಧ್ಯಕ್ಷರು ತಿಳಿಸಿದ್ದಾರೆ. ಬ್ರಾಹ್ಮಣ ಸಮುದಾಯದ ಸಂಘಟನೆ, ಸಂಸ್ಕಾರ, ಸ್ವಾವಲಂಬನೆ, ಸಂಘಟನೆ, ಸಂಸ್ಕಾರ, ಸ್ವಾವಲಂಬನೆ ತಿಳಿಸಿದ್ದಾರೆ. ನಮ್ಮ ದೃಷ್ಟಿಯಿಂದ ಈ ಮೂರರ ಜೊತೆಯಲ್ಲಿ ಇವತ್ತಿನ ಸಮಾವೇಶ ಬ್ರಾಹ್ಮಣರ ಹೊಣೆಗಾರಿಕೆಗಳನ್ನು ಕೂಡ ಚಿಂತನೆ ಮಾಡಬೇಕು ಅಂತ ಕಾಣಿಸ್ತದೆ. ಬಹುಶಃ ಈ ಮೂರರಲ್ಲಿ ಅದು ಸೇರ್ಕೊಂಡಿದೆ ಅಂತ ಕಾರಣದಿಂದ ಅವ್ರದ್ದು ಪ್ರತ್ಯೇಕ ಹೇಳ್ದೆ ಹೇಳಿರ್ಲಿಕ್ಕಿಲ್ಲ. ಆದರೆ ನಾವು ಚಿಂತನೆಗೋಸ್ಕರ ಅದನ್ನು ಪ್ರತ್ಯೇಕಿಸಿ ಹೇಳ್ತಾ ಇದ್ದೇವೆ. ಬ್ರಾಹ್ಮಣನಿಗೆ ಸಮಾಜದಲ್ಲಿ ವಿಶಿಷ್ಟವಾದ ಹೊಣೆಗಾರಿಕೆ ಇದೆ. ಎಷ್ಟು ಹೊಣೆಗಾರಿಕೆ ಇದೆ ಅಂತಂದರೆ, ವರ್ಣಾನಾಂ ಬ್ರಾಹ್ಮಣೋ ಗುರುಹು ಗುರುರಗ್ನಿರ್ದ್ವಿಜಾತೀನಾಂ ವರ್ಣಾನಾಂ ಬ್ರಾಹ್ಮಣೋ ಗುರುಹು ಪತಿರೇವ ಗುರುಸ್ತ್ರೀಣಾಂ ಸರ್ವಸ್ಯ ಅಭ್ಯಾಗತೋ ಗುರುಹು ಅಂತ ಚಾಣಕ್ಯ ಹೇಳ್ತಾನೆ. ಅಂದರೆ ಎಲ್ಲ ವರ್ಣದವರಿಗೂ ಕೂಡ ಬ್ರಾಹ್ಮಣ ಗುರು. ಗುರು ಎಂಬ ಶಬ್ದ ವಿಶಿಷ್ಟವಾದ ಶಬ್ದ, ಕೇವಲ ಅಜ್ಞಾನ ನಿವಾರಕ ಅನ್ನೋ ಇಷ್ಟು ಮಾತ್ರ ಅರ್ಥದಲ್ಲಿ ಅಲ್ಲ, ಎಲ್ಲರನ್ನೂ ಪೋಷಿಸಿಕೊಂಡು ಹೋಗ್ತಕ್ಕಂಥ ಒಂದು ಬಂಧು ಅವನು. ಗುರು ಶಬ್ದವನ್ನ ಸಂಸ್ಕೃತ ವಾಂಗ್ಮಯದಲ್ಲಿ ಈ ರೀತಿಯ ಅರ್ಥದಲ್ಲಿಯೂ ಕೂಡ ಬಳಕೆ ಮಾಡಿದ್ದಾರೆ. ಅದರಿಂದ ಎಲ್ಲ ವರ್ಣಗಳನ್ನು ಕೂಡ ರಕ್ಷಿಸಿ ಪೋಷಿಸಿಕೊಂಡು ಹೋಗಬೇಕಾದಂಥ ಒಂದು ಗುರುತ್ವ ಬ್ರಾಹ್ಮಣನಿಗೆ ಇದೆ.
ಹೇಗೆ ಇದೆ ಅಂತಂದರೆ, ತಾನು ಧರ್ಮವನ್ನು ಆಚರಣೆ ಮಾಡಿ ಇತರರು ಕೂಡ ಆಚರಿಸುವಂತೆ ಮಾಡುವಂತಹದ್ದು. ಈ ರೀತಿಯಲ್ಲಿ ಧರ್ಮದ ಆಚರಣೆಯ ಮೂಲಕ ಎಲ್ಲರಿಗೆ ಪ್ರೇರಣೆ ಕೊಡುವಂಥ ಒಂದು ಗುರುತರವಾದ ಹೊಣೆಗಾರಿಕೆ ಬ್ರಾಹ್ಮಣನ ಮುಖ್ಯವಾಗಿ ಹಿಂದಿನಿಂದಲೂ ಬರ್ತಾ ಇದೆ. ಉಪನಿಷತ್ತು ಹೇಳ್ತದೆ, ಯಥ ಯದಿತೆ ಕರ್ಮ ವಿಚಿಕಿತ್ಸಾ ವಾ ವಾ ವಿಚಿ ಕರ್ಮ ವೃತ್ತ ವಿಚಿಕಿತ್ಸಾ ವಾ ಸ್ಯಾತ್ ಯೇ ತತ್ರ ಬ್ರಾಹ್ಮಣಾ ಸಂಮರ್ಶಿನಃ ಯುಕ್ತಾಃ ಆಯುಕ್ತಾಃ ಅಲುಕ್ಷಾ ಧರ್ಮಕಾಮಾ ಸ್ಯುಃ ಯಥಾ ತೇ ತತ್ರ ವರ್ತೇರಂ ತಥಾ ತತ್ರ ವರ್ತೇಥಾಃ. ಎಂಥ ಒಂದು ಹೊಣೆಗಾರಿಕೆ ಇದೆ ಬ್ರಾಹ್ಮಣನಿಗೆ ಅನ್ನೋದನ್ನು ಈ ಸಾಲುಗಳು ಹೇಳ್ತವೆ. ಅವನು ಚೆನ್ನಾಗಿ ಪ್ರಾಮಾಣಿಕವಾಗಿ ವಿಮರ್ಶೆ ಮಾಡತಕ್ಕಂಥ ಸಾಮರ್ಥ್ಯವುಳ್ಳವನಾಗಿರಬೇಕು. ವೇದದ ಶಾಸ್ತ್ರಗಳ ತಿಳುವಳಿಕೆ ಇವನಿಗೆ ಇರಬೇಕು. ಧರ್ಮದ ಬಗ್ಗೆನೇ ಚಿಂತನೆ ಮಾಡತಕ್ಕಂಥ ಮನಸ್ಥಿತಿ ಇರಬೇಕು. ಅರ್ಥಕಾಮಗಳಿಗಿಂತ ಹೆಚ್ಚಾಗಿ ಧರ್ಮಕ್ಕೆ ಮಹತ್ವ ಕೊಡ್ತಕ್ಕಂಥ ಮನಸ್ಥಿತಿ ಇರಬೇಕು. ಸ್ವಚ್ಛ ಮನಸ್ಸಿನಿಂದ ಧರ್ಮವನ್ನು ತಾನು ಆಚರಿಸಿ ಇತರರು ಕೂಡ ಆಚರಿಸುವ ಹಾಗೆ ಮಾಡುವಂಥ ಒಂದು ಸ್ಥಿತಿ ಅವನಿಗಿರ್ಬೇಕು. ಹಿಂದೆ ಬ್ರಾಹ್ಮಣರು ಆ ರೀತಿಯಲ್ಲಿ ಇದ್ದರು, ಮುಂದೆಯೂ ಕೂಡ ಈ ರೀತಿಯಲ್ಲಿ ಧರ್ಮವನ್ನು ಸ್ವಚ್ಛ ಮನಸ್ಸಿನಿಂದ ಆಚರಿಸುವವರ ಮಾರ್ಗದರ್ಶನದಲ್ಲಿಯೇ ದೇಶ ನಡೀತಕ್ಕಂಥ ಕಾಲ ಬರಬೇಕು. ಅದು ಸುವರ್ಣ ಕಾಲವಾಗ್ತದೆ. ಇವತ್ತು ಒಂದು ವಿಚಿತ್ರವಾದ ಮನಸ್ಥಿತಿ ಸಮಾಜದಲ್ಲಿದೆ, ಸೆಕ್ಯುಲರಿಸಂ ಅನ್ನುವಂಥದ್ದು. ತನ್ನ ಧರ್ಮವನ್ನು ತಾನು ಆಚರಣೆ ಮಾಡಿಕೊಂಡು ಬೇರೆ ಧರ್ಮ ಪುರಸ್ಕರಿಸಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ತನ್ನ ಧರ್ಮವನ್ನು ಆಚರಿಸದೆ ಕೇವಲ ಬೇರೆ ಧರ್ಮವನ್ನು ಮಾತ್ರ ಪುರಸ್ಕರಿಸಿದರೆ ಸೆಕ್ಯುಲರಿಸಂ ನಿಜವಾಗಿ ಅಲ್ಲ ಅದು. ಆದರೆ ಇವತ್ತೆಷ್ಟೋ ಜನ ಆ ಭಾವನೆಯಲ್ಲಿ ಇದ್ದಾರೆ. ಬ್ರಾಹ್ಮಣನ ಒಂದು ಜವಾಬ್ದಾರಿ ಈ ವಿಷಯದಲ್ಲಿ ಬಹಳ ಮುಖ್ಯವಾಗಿದೆ. ದೇಶದ ದೃಷ್ಟಿಯಿಂದ ಹಿಂದೂಗಳು Secular. ಕೆಲವು ತಿಂಗಳ ಹಿಂದೆ ನಾನು ವಿಜಯಪುರಕ್ಕೆ ಹೋಗಿದ್ದೆ ಭಗವದ್ಗೀತಾ ಅಭಿಯಾನಕ್ಕೆ. ಒಂದು ಮುಸ್ಲಿಂ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮ ಭಗವದ್ಗೀತಾ ಅಭಿಯಾನ ನಡೆಯಿತು.
ಅವರು ಸ್ವಾಗತ ಮಾಡಿ ಅದ್ಭುತವಾಗಿ ಹಿಂದೂ ಸಂಪ್ರದಾಯದಂತೆಯೇ ಎಲ್ಲವನ್ನು ಮಾಡಿಸಿ ಭಗವದ್ಗೀತೆಯನ್ನು ಹೇಳಿಸಿದರು. ಅಲ್ಲಿಯ ಮುಖ್ಯಸ್ಥರು ಒಂದು ಮಾತು ಹೇಳ್ತಾ ಇದ್ರು, ಇಡೀ ವಿಶ್ವದಲ್ಲಿ ಮುಸ್ಲಿಮರಿಗೆ ಅತ್ಯಂತ ಪ್ರಿಯರು ಅಂತಂದ್ರೆ, ಮುಸ್ಲಿಮರಿಗೆ ಪ್ರಿಯರಾದಂಥ ನಾನ್ ಮುಸ್ಲಿಂ ಅಂತಂದ್ರೆ ಹಿಂದೂ ಅಂತ ಹೇಳಿದ್ರು ಅವರು. ನಿಮಗೆಲ್ಲ ಗೊತ್ತಿದೆ, ಭಾರತ ದೇಶದಲ್ಲಿ ಬಹುಶಃ ವಿಶ್ವದ ಎಲ್ಲ ದೇಶಗಳಿಗಿಂತಲೂ ಮುಸ್ಲಿಮರು ಹೆಚ್ಚು ನೆಮ್ಮದಿಯಿಂದ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಒಟ್ಟಾರೆ ಹಿಂದೂಗಳು ಒಂದು ರೀತಿಯ Secular Secular ಶಬ್ದವನ್ನು ನಾನಿಲ್ಲಿ ಇವತ್ತು ಪ್ರತಿ ಪ್ರತ್ಯಕ್ಷ ಪ್ರಸಿದ್ಧವಾಗಿ ಬಳಕೆ ಆಗ್ತಾ ಇರೋ ಅರ್ಥ ಬಳಕೆ ಮಾಡ್ತಾ ಇದ್ದೇನೆ. ನಿಜವಾಗಿ ಅಷ್ಟೇ ಅರ್ಥ ಅಲ್ಲ. ಆಗ ಹೇಳಿರೋ ಹಾಗೆ ತನ್ನ ಧರ್ಮವನ್ನು ತಾನು ಆಚರಣೆ ಮಾಡಿಕೊಂಡು ಬೇರೆ ಧರ್ಮ ಪುರಸ್ಕರಿಸಬೇಕು. ಅದು ಸಮಾಜದಲ್ಲಿ ಕೇವಲ ಬೇರೆ ಧರ್ಮ ಪುರಸ್ಕರಿಸುವ ಅನ್ನೋ ಅಷ್ಟು ಅರ್ಥದಲ್ಲಿ ಮಾತ್ರ ಬಳಕೆ ಆಗ್ತಾ ಇದೆ. ಆತ ಹೇಳ್ತಾ ಇದ್ರು ಮುಖ್ಯಸ್ಥರು, ಹಿಂದೂಗಳು ಮುಸ್ಲಿಮರಿಗೆ ಅತ್ಯಂತ ಹತ್ತಿರದವರು ಅಂತೇಳಿ ಇಡೀ ವಿಶ್ವದಲ್ಲಿ. ಅದೇ ರೀತಿ ಹಿಂದೂಗಳ ಒಳಗೆ ಬ್ರಾಹ್ಮಣರು ಹೆಚ್ಚು Secular. ಯಾಕಂತಂದ್ರೆ ಎಲ್ಲ ಸಮುದಾಯದವ್ರ ಜೊತೆ ಹೊಂದಿಕೊಂಡು ಹೋಗ್ತಾರೆ, ಎಲ್ಲರೂ ಕೂಡ್ಸ್ಕೊಂಡು ಹೋಗ್ತಾರೆ. ಇದು ಎಲ್ ಯಾವುದೇ ಊರಲ್ಲಿ ನೋಡಿದ್ರು ನಾವು ಇದನ್ನು ಕಾಣ್ತೇವೆ. ಈ ದೃಷ್ಟಿಯಿಂದ ಬ್ರಾಹ್ಮಣನಿಗೆ ವಿಶಿಷ್ಟವಾದ ಹೊಣೆಗಾರಿಕೆ ಇದೆ. ಎಲ್ಲರೂ ಅವನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಆದ್ದರಿಂದ ಎಲ್ಲರನ್ನು ಧರ್ಮ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥದ್ದು, ಅಭ್ಯುದಯ ನಿಶ್ರೇಯಸ್ಸುಗಳ ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥದ್ದು ಬ್ರಾಹ್ಮಣನಿಗೆ ಇರುವಂತಹ ಮುಖ್ಯವಾದ ಹೊಣೆಗಾರಿಕೆ. ಆತ್ಮೀಯ ವಿಪ್ರ ಬಂಧು ಭಗಿನಿಯರೇ, ಭಾರತ ದೇಶದಲ್ಲಿ ಯಾರು ದೊಡ್ಡವರಾಗ್ತಾರೆ? ಶ್ರೀಮಂತರಲ್ಲ, ಅಥವಾ ರಾಜಕೀಯ ಧುರೀಣರು ಅಲ್ಲ, ಇನ್ಯಾರೂ ಅಲ್ಲ. ಯಾರು ತತ್ವ ಆದರ್ಶ ಮೌಲ್ಯಗಳನ್ನು ಆಚರಿಸಿ ಇತರಿಗೆ ಮಾರ್ಗದರ್ಶನ ಮಾಡ್ತಾರೆ ಅವ್ರು ದೊಡ್ಡವರಾಗ್ತಾರೆ. ಅವರು ಯಾವುದೇ ವರ್ಗದವರಿರಲಿ, ಅವರು ಶಾಶ್ವತವಾಗಿ ಭಾರತೀಯರ ಅಥವಾ ವಿಶ್ವದ ಜನರ ಮನಸ್ಸಿನಲ್ಲಿ ನಿಲ್ತಾರೆ. ಹಿಂದೆ ಬ್ರಾಹ್ಮಣರು ಹಾಗಿದ್ರು, ಅದಕ್ಕೋಸ್ಕರ ಹಿಂದೆ ಅವರಿಗೆ ತುಂಬ ಗೌರವ ಸಿಗ್ತಾ ಇತ್ತು. ಉದಾಹರಣೆಗೆ ಪ್ರಾಚೀನ ಉದಾಹರಣೆ ಯಾಜ್ಞವಲ್ಕ್ಯರು. ಜನಕ ಮಹಾರಾಜ ಅವರಿಗೆ ರಾಜ್ಯವನ್ನೇ ತಾನು ಕೊಡ್ತೇನೆ ಅಂತ ಮುಂದೆ ಬಂದ, ಆದರೆ ತಗೊಳ್ಳಿಲ್ಲ, ನಿನಗೇ ಇರಲಿ ಅಂತ ವಾಪಸ್ ಕೊಟ್ಬಿಟ್ರು.
ಚಾಣಕ್ಯ ಕೌಟಲ್ಯ ಮೌರ್ಯರ ವಂಶವನ್ನು ಪುನಃ ಉತ್ಥಾನ ಮಾಡಿ ಧರ್ಮಸ್ಥಾಪನೆ ಮಾಡಿದ್ರು. ಚಂದ್ರಗುಪ್ತ ಮೌರ್ಯ ಕೇಳಿಕೊಂಡ, ನೀವೇ ನನಗೆ ಮಹಾಮಂತ್ರಿ ಇರಬೇಕು ಅಂತ ಹೇಳಿ ಅವ್ರು ನಿಲ್ಲಲಿಲ್ಲ, ತಪಸ್ಸಿಗೆ ಹೊರಟು ಹೋದರು. ಸಮರ್ಥ ರಾಮದಾಸರು ಶಿವಾಜಿ ಮಾರ್ಗದರ್ಶನ ಮಾಡಿದಂಥವರು. ಹಾಗೆ ವಿದ್ಯಾರಣ್ಯರು ಕರ್ನಾಟಕ ಸಿಂಹಾಸನ ಸ್ಥಾಪನೆಗೆ ಆದರ್ಶವಾಗಿ ಕೊಟ್ಟಂಥವರು, ಆಶೀರ್ವಾದ ಮಾಡಿದವರು. ಅವರು ಕೂಡ ರಾಜ್ಯದ ಎಲ್ಲವನ್ನೂ ಅನುಭವಿಸತಕ್ಕಂತಹ ಸಂದರ್ಭ ಬಂದರೂ ಕೂಡ ಅದಕ್ಕೆ ಹೋಗಲಿಲ್ಲ. ಅದೆಲ್ಲ ರಾಜನಿಗೆ ಬಿಟ್ಟು ತಾವು ತ್ಯಾಗಿಗಳಾಗಿಯೇ ಇದ್ದರು. ನೋಡಿ, ಬ್ರಾಹ್ಮಣರ ಒಂದು ಹಳೆ ಉದಾಹರಣೆಗಳಿವೆಲ್ಲ. ಯಾರು ಈ ರೀತಿ ತ್ಯಾಗದಲ್ಲಿರ್ತಾರೆ, ಆದರ್ಶದಲ್ಲಿರ್ತಾರೆ, ಅವರಿಗೆ ಗೌರವ ಸಲ್ತದೆ. ಬ್ರಾಹ್ಮಣೇತರಲ್ಲೂ ಇತರರು ಕೆಲವರು ಆಗಿ ಹೋಗಿದ್ದಾರೆ. ಪ್ರಾಚೀನ ಉದಾಹರಣೆ ಧರ್ಮವ್ಯಾಧ, ಇತ್ತೀಚಿನ ಉದಾಹರಣೆ ಗಾಂಧೀಜಿ. ತತ್ವ ಆದರ್ಶ ಮೌಲ್ಯಗಳನ್ನು ತಾವು ಅಳವಡಿಸಿ ಆಚರಿಸಿ ಇತರಿಗೆ ಮಾರ್ಗದರ್ಶನ ಮಾಡತಕ್ಕಂಥದ್ದು. ಇಂತಹ ವ್ಯಕ್ತಿಗಳು ನಮ್ಮ ದೇಶದಲ್ಲಿ ಶಾಶ್ವತವಾಗಿ ಜನರ ಮನಸ್ಸನ್ನು ನಿಲ್ಲಿಸ್ ನಿಲ್ತಾರೆ. ಬ್ರಾಹ್ಮಣರ ಪರಿಸ್ಥಿತಿ ಈಗ ಹಾಗಿಲ್ಲ, ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದ್ರೆ. ಆದ್ದರಿಂದಲೇ ಗೌರವವಿಲ್ಲ. ಇಲ್ಲಿ ಗೌರವದ ಪ್ರಶ್ನೆ ಮುಖ್ಯ ಅಲ್ಲ, ಗೌರವ ಸಿಗಬೇಕು ಅಂತ ನಮ್ಮ ಆಸೆ ಅಲ್ಲ. ಆದರೆ ಬ್ರಾಹ್ಮಣನ ಹೊಣೆಗಾರಿಕೆ ಮುಖ್ಯ. ತನ್ನ ಆಧ್ಯಾತ್ಮಿಕ ಏಳಿಗೆ ಹಾಗೆ ಎಲ್ಲರ ಆಧ್ಯಾತ್ಮಿಕ ಏಳಿಗೆ ಇದು ಸಾಧ್ಯತವಾಗುವಂತೆ ನಡ್ಕೊಳ್ಳೋದು ಬ್ರಾಹ್ಮಣರ ಸೂಕ್ಷ್ಮವಾದ ಹೊಣೆಗಾರಿಕೆ. ತತ್ವ ಆದರ್ಶ ಮೌಲ್ಯಗಳು ಇವತ್ತು ಹಿಂದ್ಬಿದ್ದಿದ್ದಾವೆ. ಈ ಮಾತಿಗೆ ಬ್ರಾಹ್ಮಣರು ಕೂಡ ಹೊರತಲ್ಲ. ಇವುಗಳು ಕಡಿಮೆಯಾಗಿದ್ದರೂ ಪರವಾಗಿಲ್ಲವೇನೋ, ಇವುಗಳಿಗೆ ಪೂರಕವಾದ ಆಚರಣೆಯಾದರೂ ಇರಬೇಕು. ಇವುಗಳಿಗೆ ಪೂರಕವಾದ ಆಚರಣೆಗಳು ಅಂತ ಒಂದಷ್ಟು ಆಚಾರಗಳು ನಮ್ಮಲ್ಲಿ ಇದ್ದಾವೆ. ಏಕಾಗ್ರತೆಯ ಸಾಧನೆ, ಶಾಂತವಾದ ಮನಸ್ಸು, ಕ್ಷಮ, ಸತ್ಯ ಮುಂತಾದಂತಹ ತತ್ವ ಆದರ್ಶಗಳು ಕೆಲವಷ್ಟು ಆಚರಣೆಗಳು ಇದ್ರೆ ಮಾತ್ರವೇ ಬರ್ತವೆ ಅಂತ ಹೇಳ್ಬೋದು. ಜಪ, ಹೋಮ, ಪೂಜಾದಿಗಳ ನಿಷ್ಠೆಯಿಂದ ತೊಡತಕ್ಕಂಥ ಒಂದು ರೂಢಿ ಇದ್ದರೆ ಅಂಥವರಿಗೆ ಇವೆಲ್ಲ ಬರ್ತವೆ. ಏಕಾಗ್ರತೆ, ಶಾಂತವಾದ ಮನಸ್ಸು, ಕ್ಷಮ, ಸತ್ಯ, ಶಮ. ಭಗವದ್ಗೀತೆ ಹೇಳ್ತಾನೆ, ಶಮೋದಮಸ್ತಪ ಶೌಚಂ ಶಾಂತಿರಾರ್ಜವಮೇವಚ ಜ್ಞಾನಂ ವಿಜ್ಞಾನ ವಾಸ್ತಿಕ್ಯಂ ಬ್ರಹ್ಮಕರ್ಮ ಸ್ವಭಾವಜಂ. ಇವುಗಳ ಹೆಚ್ಚಿನ ಅಂಶಗಳೆಲ್ಲ ಸಾಧನೆಯಾಗೋದು ಈ ರೀತಿಯ ಆಚರಣೆಗಳು ಇದ್ದಾಗ ಮಾತ್ರ.
ಅದರಿಂದ ತತ್ವ ಮೌಲ್ಯ ಆದರ್ಶಗಳು ಕಡಿಮೆಯಾಗಿದ್ದಿದ್ರೂ ಅವುಗಳಿಗೆ ಪೂರಕವಾದ ಆಚರಣೆಗಳು ನಮ್ಮಲ್ಲಿ ಇದ್ದರೆ ಅಷ್ಟಾದರೂ ಸಮಾಧಾನ ನಾವು ಪಡ್ಕೋಬಹುದು. ಇವತ್ತು ಅವುಗಳಲ್ಲೂ ಕೂಡ ನಾವು ಹಿಂದೆ ಬೀಳ್ತಾ ಇದ್ದೇವೆ. ಪೂರ ಹೋಗಿಲ್ಲ, ಪೂರ ಹೋಗಿದ ಮುಂಚೆನೇ ಅವುಗಳನ್ನ ರಕ್ಷಣೆ ಮಾಡ್ಕೊಳ್ಬೇಕಾಗಿದೆ. ಈ ರೀತಿಯಲ್ಲಿ ಆಚರಣೆಗಳು ಇದ್ದಾಗ ಬರ್ತಕ್ಕಂತಹ ಏಕಾಗ್ರತೆ, ಶಾಂತವಾದ ಮನಸ್ಥಿತಿ, ಕ್ಷಮ, ಸತ್ಯ, ಶಮ ಇವುಗಳ ಬಹಿರ್ಮುಖವೇ ಮನು ಹೇಳ್ತಕ್ಕಂಥ ಸರ್ವಭೂತ ಹಿತೇಹ. ಮನು ಹೇಳ್ತಾನೆ ಧರ್ಮೋಯಂ ಸಾರ್ವವರ್ಣಿಕ ಅಂತ ಹೇಳ್ತಾನೆ. ಅವುಗಳಲ್ಲಿ ಮುಖ್ಯವಾಗಿ ಸರ್ವಭೂತ ಹಿತೇಹ, ಎಲ್ಲರ ಹಿತವನ್ನು ಹಾರ್ದಿಕವಾಗಿ ಬಯಸ್ತಕ್ಕಂಥ ಒಂದು ಮನಸ್ಥಿತಿ. ಇದು ಬರೋದು ಈ ರೀತಿ ಆಚರಣೆಗಳು ಇದ್ದಾಗ ಮಾತ್ರ. ಇವತ್ತು ನಮಗೆ ಅವುಗಳೆಲ್ಲ ಪುನಃ ಬೇಕಾಗಿದ್ದಾವೆ. ಬ್ರಾಹ್ಮಣನ ಇನ್ನೊಂದು ಇವತ್ತಿನ ಕರ್ತವ್ಯ ಅಂತಂದರೆ, ಇವತ್ತು ಆಧುನಿಕ ವಿಜ್ಞಾನದ ನಾಗಾಲೋಟದಲ್ಲಿ ಸಮಾಜ ಹೋಗ್ತಾ ಇದೆ. ಆಧುನಿಕ ವಿಜ್ಞಾನದಿಂದ ಅನೇಕ ಒಳ್ಳೆಯ ಪ್ರಯೋಜನಗಳಾಗಿದ್ದಾವೆ. ಅವುಗಳ ಬಗ್ಗೆ ಯಾರದ್ದು ಭಿನ್ನಾಭಿಪ್ರಾಯ ಇಲ್ಲ. ಆದರೆ ವಿಜ್ಞಾನವನ್ನು ಅಜ್ಞಾನದಿಂದ ಅತಿರೇಕದಲ್ಲಿ ಅನುಸರಿಸ್ತಾ ಇರ್ತಕ್ಕಂಥ ಜನಗಳಿಗೆ ಪ್ರಜ್ಞಾನವನ್ನು ಕೊಟ್ಟು ಸರಿದಾರಿ ಕೊರ್ ತರ್ತಕ್ಕಂಥ ಕೆಲಸ ಬ್ರಾಹ್ಮಣನ ಕರ್ತವ್ಯ. ಒಂದು ಉದಾಹರಣೆಗೆ ಮೊಬೈಲ್ ಬಳಕೆ. ಮೊಬೈಲ್ ಅತಿ ಬಳಕೆಯಿಂದ ಇವತ್ತು ಅನೇಕ ಸಮಸ್ಯೆಗಳಿದ್ದಾವೆ. ಯಾಕಾಗಿದ್ದಾವೆ? ಮೊಬೈಲ್ ಅತಿ ಬಳಕೆಯಿಂದ ಮನಸ್ಸು ವಿಕ್ಷಿಪ್ತವಾಗ್ತದೆ, ಅತಿಯಾಗಿ ವಿಕ್ಷಿಪ್ತ ಆಗ್ತದೆ, ಅತಿಯಾಗಿ ಚಂಚಲವಾಗ್ತದೆ. ಇದರಿಂದ ಅನೇಕ ತೊಂದರೆಗಳು ಆಗಿದ್ದಾವೆ. ಅನೇಕ ಆಕ್ಸಿಡೆಂಟ್ಗಳಿಗೆ ಇದು ಕಾರಣವಾಗಿದೆ. ಮೆದುಳಿನ ಅನೇಕ ಕಾಯಿಲೆಗಳಿಗೆ ಇದು ಕಾರಣವಾಗಿದೆ, ಇನ್ನು ಅನೇಕ. ಇಂಥ ಸಂದರ್ಭದಲ್ಲಿ ಹೇಗೆ ನಾವು ಅದನ್ನು ಬದಿಗಿಟ್ಟು ಸ್ವಲ್ಪ ಹೊತ್ತು ದಿನಾಲು ಏಕಾಗ್ರತೆಯನ್ನು ಸಾಧನೆ ಮಾಡಬೇಕು, ಭಕ್ತಿ ಮಾರ್ಗವನ್ನು ಹೇಗೆ ಬಳಸ್ಕೋಬೇಕು, ಇದನ್ನು ಹೇಳ್ಕೊಡ್ತಕ್ಕಂಥ ಜವಾಬ್ದಾರಿ ಯಾರದ್ದು? ಬ್ರಾಹ್ಮಣನದ್ದು. ಅದರಿಂದ ವಿಜ್ಞಾನವನ್ನು ಅಜ್ಞಾನದಿಂದ ಅತಿರೇಕದಲ್ಲಿ ಬೆನ್ನತ್ತಿಕೊಂಡು ಹೋಗ್ತಾ ಇರತಕ್ಕಂಥ ಸಮಾಜಕ್ಕೆ ನಮ್ಮ ಪ್ರಾಚೀನ ಪ್ರಜ್ಞಾನವನ್ನು ಕೊಟ್ಟು ರಕ್ಷಿಸ್ತಕ್ಕಂಥ ಹೊಣೆಗಾರಿಕೆ, ಕರ್ತವ್ಯ ಬ್ರಾಹ್ಮಣದ್ದು ಅನ್ನೋದು ನಮ್ಮ ಸ್ಪಷ್ಟ ಅಭಿಪ್ರಾಯ. ಆತ್ಮೀಯ ವಿಪ್ರ ಬಂಧುಗಳೇ, ಅಧ್ಯಕ್ಷರು ಕೊನೆಯದಾಗಿ ಇವತ್ತು ವಿಪ್ರರ ಸಮಸ್ಯೆಗಳ ಬಗ್ಗೆ ಕೂಡ ಉಲ್ಲೇಖ ಮಾಡಿದರು. ಬಹುಶಃ ಇವತ್ತು ವಿಪ್ರ ಸಮುದಾಯ, ಬ್ರಾಹ್ಮಣ ಸಮುದಾಯ ಹಿಂದೆಂದಿಗಿಂತಲೂ ಹೆಚ್ಚು ಸಮಸ್ಯೆ ಸಿಕ್ಕಾಕೊಂಡಿದೆ.
ಆ ಸಮಸ್ಯೆಗಳ ಪಟ್ಟಿ ಬಹಳ ದೊಡ್ಡದಿದೆ. ಮುಂದೆ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಅವುಗಳ ಬಗ್ಗೆ ಚಿಂತನೆ ಪ್ರಾಯಶಃ ಆಗಲಿಕ್ಕಿದೆ. ಆದರೆ ಎಲ್ಲಕ್ಕಿಂತ ಮುಖ್ಯವಾದ ಸಮಸ್ಯೆ ಒಂದನ್ನು ಉಲ್ಲೇಖ ಮಾಡಬೇಕು ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀವಿ. ಅದೇನು ಅಂತಂದರೆ ವೈವಾಹಿಕ ಸಮಸ್ಯೆ, ಅಂದರೆ ವಿವಾಹದ ಸುತ್ತಮುತ್ತಲೂ ಇರತಕ್ಕಂಥ ಸಮಸ್ಯೆಗಳು. ಇವತ್ತು ವಿವಾಹ ನಿಶ್ಚಯವಾಗುವುದೇ ಕಷ್ಟ ಅನ್ನೋ ಸ್ಥಿತಿ ಇದೆ ಒಂದು ಕಡೆ. ಆಮೇಲೆ ವಿವಾಹ ಆದ ನಂತರ ವಿಪರೀತ ಜಾಸ್ತಿ ಆಗಿರುವ ವಿವಾಹ ವಿಚ್ಛೇದನಗಳು. ಯಾವುದೇ ವಕೀಲರನ್ನು ಕೇಳಿ ನೋಡ್ರಿ, ಯಾವುದೇ ಕೋರ್ಟ್ನಲ್ಲಿ ಕೇಳಿ ನೋಡ್ರಿ, ಅಲ್ಲಿ ಅತ್ಯಂತ ಹೆಚ್ಚು ಪ್ರಕರಣಗಳು ಯಾವುದು ಅಂತ ಕೇಳಿದ್ರೆ ಮೊಟ್ಟ ಮೊದಲು ಬರುವ ಉತ್ತರ ವಿವಾಹ ವಿಚ್ಛೇದನದ್ದು. ಎರಡನೇ ಕೇಳ್ರಿ, ಈ ವಿವಾಹ ವಿಚ್ಛೇದನ ಯಾವ ಸಮುದಾಯದಲ್ಲಿ ಹೆಚ್ಚಿಗೆ ಆಗ್ತಾನೆ? ಬ್ರಾಹ್ಮಣರದ್ದು. ಸಂಸ್ಕಾರವಂತ ಬುದ್ಧಿವಂತ ಸಮುದಾಯದ ಲಕ್ಷಣವಾಯಿತು. ಕುಟುಂಬ ವ್ಯವಸ್ಥೆಯನ್ನು ಕೊಟ್ಟಂತಕ್ಕ ಮಹರ್ಷಿಗಳ ವಂಶಜರು ಅವರ ಒಂದು ಸ್ಥಿತಿ ಆಯಿತು. ಕುಟುಂಬ ವ್ಯವಸ್ಥೆಯನ್ನು ಉಳಿಸ್ಕೊಂಡು ಹೋಗಬೇಡವೇ ನಾವು? ಅದರಿಂದ ವೈವಾಹಿಕ ವ್ಯವಸ್ಥೆಯನ್ನು ಸರಿ ಮಾಡ್ತಕ್ಕಂತಹದ್ದು ಅತ್ಯಂತ ಇವತ್ತು ಮುಖ್ಯವಾದ ಒಂದು ಸವಾಲಾಗಿದೆ. ಬ್ರಾಹ್ಮಣ ಸಮುದಾಯ ವೈವಾಹಿಕ ಸಮಸ್ಯೆ ತುಂಬ ಕಷ್ಟ ಅನುಭವಿಸ್ತಾ ಇದೆ. ಈ ದಿಸೆಯಲ್ಲಿ ಹೇಳಬೇಕಾದ ವಿಷಯಗಳು ತುಂಬ ಇದ್ದಾವೆ, ಆದರೆ ಸಮಯ ಅವಕಾಶ ಕೊಡ್ತಾ ಇಲ್ಲ, ಅದಕ್ಕೆ ನಾವು ವಿಸ್ತಾರಕ್ಕೆ ಹೋಗೋದಿಲ್ಲ. ಇವುಗಳ ಪರಿಹಾರ ದೃಷ್ಟಿಯಿಂದ ಒಂದು ಎರಡು ಮೂರು ಪ್ರಯತ್ನಗಳು ನಮ್ಮ ಮಠದಿಂದ ಆಗಿದ್ದಾವೆ, ಅದನ್ನು ಉಲ್ಲೇಖ ಮಾಡುವ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಹೆಣ್ಮಕ್ಕಳಿಗೆ ಸಂಸ್ಕಾರ ಮತ್ತು ಶಿಬಿರ. ಹೆಣ್ಮಕ್ಕಳಿಗೆ ಸಂಸ್ಕಾರಕ್ಕೆ ಅವಕಾಶ ಇದೆ. ದಶ ಸಂಸ್ಕಾರಗಳನ್ನು ಹೆಣ್ಮಕ್ಕಳಿಗೆ ಕೂಡ ಮಾಡಬೇಕಾಗಿದೆ. ನಮ್ಮಲ್ಲಿ ಅದನ್ನು ದಶಹೋಮ ಅಂತಲೂ ಕರೀತಾರೆ. ವಿವಾಹದ ಹಿಂದಿನ ದಿನ ಕನ್ಯಾ ಸಂಸ್ಕಾರ ಅಂತ ಮಾಡ್ತಕ್ಕಂಥ ರೂಢಿ ಅನೇಕ ಪ್ರದೇಶದಲ್ಲಿದೆ. ಆದರೆ ವಾಸ್ತವಿಕ ಅದು ವಿವಾಹದ ಹಿಂದಿನ ಮಾಡಬೇಕಾದದ್ದಲ್ಲ, ಅದು ಮತ್ತು ಮುಂಚೆ ಮಾಡಬೇಕಾದದ್ದು. ಆ ಸಂಸ್ಕಾರಗಳನ್ನು ಹೆಣ್ಮಕ್ಳಿಗೆ ಕೊಡ್ತಕ್ಕಂಥ ಒಂದು ವಿಧಿಶಾಸ್ತ್ರಗಳಲ್ಲಿದೆ, ಅದನ್ನು ಕೊಡಬೇಕು. ಪ್ರತಿಯೊಂದು ಮನೆಯಲ್ಲಿ ಕೂಡ ಚಿಕ್ಕ ಹೆಣ್ಮಕ್ಳಿಗೆ ಇದನ್ನು ಕೊಡ್ತಕ್ಕಂಥ ರೂಢಿ ಬರಬೇಕು. ಎರಡನೇದಾಗಿ ಆ ಹೆಣ್ಮಕ್ಕಳಿಗೆ ಒಂದು ಮಾರ್ಗದರ್ಶಕ ಶಿಬಿರ, ಅವರು ಬದುಕಿನಲ್ಲಿ ಧರ್ಮ ಸಂಸ್ಕಾರವನ್ನು ಹೇಗೆ ಅನುಸರಿಸ್ಕೊಂಡು ಹೋಗಬೇಕು, ವೈದಿಕ ಧರ್ಮದ ಒಳಗೆ, ಶಾಸ್ತ್ರೋಕ್ತ ಚೌಕಟ್ಟಿನ ಒಳಗೆ ಅವರು ಹೇಗೆ ಧರ್ಮವನ್ನು ಅನುಸರಿಸ್ಕೊಂಡು ಹೋಗಬೇಕು, ಇದರ ಬಗ್ಗೆ ಅವರಿಗೆ ಒಂದು ತರಬೇತಿ ಶಿಬಿರ ಇದನ್ನು ನಾವು ಮಾಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಮಾಡ್ತಾ ಇದ್ದೀವಿ.
ನಮ್ಮ ಅನುಭವ ಏನು ಅಂತಂದರೆ, ಈ ಶಿಬಿರಕ್ಕೆ ಬಂದು ಹೋದಂಥ ಒಂದೇ ಒಂದು ಹೆಣ್ಣು ಮಗು, ಇವತ್ತು ಅನೇಕರು ದೊಡ್ಡವರಾಗಿದ್ದಾರೆ, ತಾಯಂದರಾಗಿದ್ದಾರೆ. ಒಂದೇ ಒಂದು ಹೆಣ್ಣು ಈ ಶಿಬಿರಕ್ಕೆ ಬಂದು ಹೋದಂಥವ್ರು ದಾರಿ ತಪ್ಪು ಹೋಗಿಲ್ಲ. ಇವತ್ತು ಬ್ರಾಹ್ಮಣ ಸಮುದಾಯದ ದೊಡ್ಡ ಸಮಸ್ಯೆ ಇದು. ಅದರಿಂದ ಹೆಣ್ಣು ಮಕ್ಕಳು ಸರಿದಾರಲ್ಲಿ ಹೋಗಬೇಕು ಅಂತಿದ್ದರೆ ಅವರಿಗೆ ಒಂದನೇದಾಗಿ ಸಂಸ್ಕಾರ, ಎರಡನೇದಾಗಿ ಮಾರ್ಗದರ್ಶನ ಅಗತ್ಯ ಇದೆ. ಈ ಶಿಬಿರದಲ್ಲಿ ನಾವು ಅವರಿಗೆ ಮಹತ್ವ ಸಂಗತಿ ತಿಳಿಸ್ತೀವಿ ಅಂತಂದ್ರೆ, ಇವತ್ತು ವಿಪ್ರ ಸಮುದಾಯದ ಸಮಸ್ಯೆ ಏನು? ವಿವಾಹದ ಸಮಸ್ಯೆ ಇದೆ, ವಧುಕ್ಷಾಮದ ಸಮಸ್ಯೆ ಇದೆ, ವೈದಿಕರ ವಿವಾಹ ಸಮಸ್ಯೆ ಇದೆ, ಅಡಿಗೆಯವರ ವಿವಾಹ ಸಮಸ್ಯೆ ಇದೆ, ಎಲ್ಲ ವಿಷಯಗಳನ್ನ ನಾವು ತಿಳಿಸ್ತೀವಿ ಅವರಿಗೆ. ಮತ್ತು ಅಂತರ್ಜಾತಿ ವಿವಾಹಗಳ ಸಮಸ್ಯೆ ಇದೆ, ತಿಳಿಸ್ತೀವಿ ನಾವು ಅವರಿಗೆ. ಈ ತಿಳಿಸಿದ ಪರಿಣಾಮ ಏನು ಅಂತಂದರೆ, ಶಿಬಿರ ಹದಿನೈದು ದಿನಗಳ ಕಾಲ ನಡೆದ್ರೆ ಕೊನೆಯಲ್ಲಿ ಹೋಗ್ಬೇಕಾದ್ರೆ ಹೆಣ್ಮಕ್ಳು ಶಪಥ ಮಾಡಿ ಹೋಗ್ತಾರೆ, ನಾನು ಬ್ರಾಹ್ಮಣನೇ ವಿವಾಹ ಆಗ್ತೇನೆ ಅಂತ ಹೇಳಿ. ಆದರೆ ಖೇದ ಸಂಗತಿ, ಈ ಶಿಬಿರ ಎಲ್ಲೋ ವರ್ಷಕ್ಕೊಂದು ಐವತ್ತು ಜನ ಹೆಣ್ಮಕ್ಳಿಗೆ ಮಾತ್ರ ಸಿಗ್ತಾ ಇದೆ. ಇದು ಸಮಾಜದ ಎಲ್ಲ ಹೆಣ್ಮಕ್ಳು ಸಿಗಬೇಕು ಅಂತಂದ್ರೆ ಇದು ವ್ಯಾಪಕವಾಗಿ ನಡಿಬೇಕು. ನಮ್ಮ ಕಳಕಳಿ ಅಂತಂದ್ರೆ brahmanamahasabha ಇದನ್ನು ನಡೆಸಬೇಕು. ಆಮೇಲೆ ಇದಕ್ಕೂ ಮುಂದೆ ದಂಪತಿ ಶಿಬಿರ. ಇವತ್ತು ವಿಪ್ರ ಸಮುದಾಯದ ಅತ್ಯಂತ ಜ್ವಲಂತ ಸಮಸ್ಯೆ ಅಂದರೆ ಅತ್ಯಂತ ಹೆಚ್ಚಿರುವ ವಿವಾಹ ವಿಚ್ಛೇದನಗಳು. ದಂಪತಿ ಶಿಬಿರದ ಮೂಲಕ ನಾವು ತಡೆಗಟ್ಟುವುದರಲ್ಲಿ ಯಶಸ್ವಿಯಾಗಿದ್ದೇವೆ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ದಂಪತಿ ಶಿಬಿರ ಮಾಡ್ತಾ ಇದ್ದೀವಿ. ಎಷ್ಟು ವರ್ಷ ಹಿಂದಿನಿಂದ ಅಂತಂದರೆ, ಕೇಂದ್ರ ಸರ್ಕಾರ ಸ್ತ್ರೀ ಭ್ರೂಣ ಹತ್ಯೆ ವಿರೋಧ ಕಾನೂನು ಜಾರಿ ಮಾಡ್ತು. ಆ ಕಾನೂನು ಜಾರಿಯೋಕ್ಕಿಂತ ಮುಂಚೆನೆ ಮೂರ್ನಾಲ್ಕು ವರ್ಷ ಮುಂಚೆನೆ ಸ್ತ್ರೀ ಭ್ರೂಣ ಹತ್ಯೆ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಈ ಶಿಬಿರ ಪ್ರಾರಂಭ ಮಾಡಿದ್ದೀವಿ. ಕಾನೂನು ಅನಂತರ ಬಂತು. ಈ ಶಿಬಿರದ ಮುಖ್ಯ ಉದ್ದೇಶ ಸ್ತ್ರೀ ಭ್ರೂಣ ಹತ್ಯೆಯನ್ನು ತಡಿಬೇಕು ಅನ್ನೋದೇ. ಅದರ ಜೊತೆಯಲ್ಲಿ ಅವರು ವಿವಾಹ ವಿಚ್ಛೇದ ಮಾಡ್ಕೋಬಾರ್ದು, ಹೇಗೆ ಒಳ್ಳೆ ಸಂತತಿಯನ್ನು ಪಡಿಬೇಕು, ಪಡೆದಂತಹ ಮಕ್ಕಳ ಸಂಸ್ಕಾರ ಹೆಂಗೆ ಕೊಡಬೇಕು, ಇವುಗಳನ್ನೆಲ್ಲ ತಿಳಿಸ್ಕೊಡ್ತಕ್ಕಂಥ ಒಂದು ಒಂದು ವೈಜ್ಞಾನಿಕ ಮತ್ತು ಶಾಸ್ತ್ರ ಎರಡನ್ನು ಸೇರಿಸ್ಕೊಂಡಿರ್ತಕ್ಕಂಥ ಒಂದು ಶಿಬಿರ. ಇದರಲ್ಲಿ ಕೂಡ ನಮ್ಮ ಹೆಮ್ಮೆ ಇದೆ ಅಂತಂದ್ರೆ ಏನು ಅಂತಂದ್ರೆ, ಇಪ್ಪತ್ತೈದು ವರ್ಷಗಳಿಂದ ನಡೆದಂಥ ದಂಪತಿ ಶಿಬಿರದಲ್ಲಿ ಸಾವಿರಾರು ದಂಪತಿಗಳು ಬಂದು ಹೋಗಿದ್ದಾರೆ. ಅವರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ದಂಪತಿಗಳು ವಿವಾಹ ವಿಚ್ಛೇದನ ಆಗಿಲ್ಲ.
ಇಂತಹ ಕಾರ್ಯಕ್ರಮಗಳು ಇವತ್ತು ಸಮಾಜದಲ್ಲಿ ಆಗಬೇಕಾಗಿದೆ. ಆ ಮೂಲಕ ಈ ವಿಪ್ರ ಸಮುದಾಯವನ್ನು ನಾವು ರಕ್ಷಣೆ ಮಾಡ್ಕೋಬೇಕಾಗಿದೆ. ಇಂತಹ ವಿಷಯಗಳು ತುಂಬ ಇದ್ದಾವೆ. ಸಂಕ್ಷೇಪದಲ್ಲಿ ನಿಮಗೆ ಕೆಲವಷ್ಟನ್ನೇ ನಾವು ಹೇಳ್ತಾ ಇದ್ದೀವಿ. ಈ ಒಂದು ಎರಡು ದಿನಗಳ ಐತಿಹಾಸಿಕ ಕಾರ್ಯಕ್ರಮ ಸುವರ್ಣ ಮಹೋತ್ಸವ ಸುಂದರವಾಗಿ ನಡೀತಾ ಇದೆ. ಇವತ್ತಿನ ಸುವರ್ಣ ಮಹೋತ್ಸವಕ್ಕೆ, ಬ್ರಾಹ್ಮಣ ಮಹಾಸಭಾಸಭದ ಸುವರ್ಣ ಮಹೋತ್ಸವಕ್ಕೆ ಶೃಂಗೇರಿ ಹಿರಿಯ ಶ್ರೀಗಳವರ ಸುವರ್ಣ ಮಹೋತ್ಸವ ಕೂಡ ಸೇರ್ಕೊಂಡಿದೆ. ಸುವರ್ಣದಲ್ಲಿ ಸುವರ್ಣ ಸೇರ್ಕೊಂಡಿದೆ. ಹ್ಮ್ ಇನ್ನೂ ಸುವರ್ಣ ಇದೆ, ಯಾವುದು ಗೊತ್ತಾ? ಸುವರ್ಣವಲ್ಲಿ ಬಂದಿದೆ ಇಲ್ಲಿಗೆ. ಅಂತೂ ಈ ಸುವರ್ಣಮಯವಾದಂಥ ಒಂದು ವಾತಾವರಣ ಒಳ್ಳೆಯ ಚಿಂತನೆಗಳಿಗೆ ಮೂಲಕ ಸಮಾಜಕ್ಕೆ ಒಳ್ಳೆಯ ಬೆಳಕನ್ನು ನೀಡ್ತಕ್ಕಂಥ ಒಂದು ವಾತಾವರಣ ಈ ಎರಡು ದಿನಗಳ ಕಾಲ ನಡೆಯಲಿ. ಈ ಸಮ್ಮೇಳನವನ್ನು ಸಂಘಟಿಸುವಲ್ಲಿ ತುಂಬ ಜನ ಶ್ರಮಪಟ್ಟಿದ್ದೀರಿ. ರಾಜ್ಯದಾದ್ಯಂತ ಅನೇಕ ಕಾರ್ಯಕರ್ತರು ಶ್ರಮಪಟ್ಟಿದ್ದೀರಿ. ವಿಶೇಷವಾಗಿ ಅಶೋಕ್ ಹಾರ್ನಳ್ಳಿಯವರು ಉಲ್ಲೇಖ ಮಾಡಬೇಕು. ಹರ ಅನ್ನೋ ಶಬ್ದಕ್ಕೆ ಹರತೀತಿ ಹರಹ, ಶೋಕಂ ಹರತೀತಿ ಹರಹ. ಆ ಹರನ ಹಳ್ಳಿಯಿಂದ ಬಂದಂಥವ್ರವರು ಹಾರ್ನಹಳ್ಳಿಯಿಂದ ಬಂದಂಥವರು. ಮತ್ತೆ ಶೋಕಹರರು ಅಶೋಕರು, ಅವರು ಕಷ್ಟಪಟ್ಟು ಇದನ್ನು ಸಂಘಟನೆ ಮಾಡ್ತಾ ಇದ್ದಾರೆ. ಎಲ್ಲ ಮತಗಳ, ಎಲ್ಲ ಸಂಪ್ರದಾಯಗಳ ಧರ್ಮಾಚಾರಗಳನ್ನ ಸೇರಿಸ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಮೂಲಕ ಸಮಾಜಕ್ಕೆ ಆಧ್ಯಾತ್ಮಿಕ ಮತ್ತು ಲೌಕಿಕ ಎರಡೂ ಬಲಗಳು ಖಂಡಿತ ಬರ್ತವೆ, ಹಾಗೆ ಬರಲಿ. ಮತ್ತು ವಿಪ್ರ ಸಮುದಾಯ ಸಂಘಟಿತರಾಗಿ ಸಂಸ್ಕಾರವಂತರಾಗಿ ಎದ್ದು ನಿಂತು ಉಳಿದೆಲ್ಲ ಸಮುದಾಯಗಳನ್ನು ಕೂಡ ಮುನ್ನಡೆಸ್ತಕ್ಕಂಥ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿ ಅಂಥೇಳಿ ಹಾರೈಸಿ, ಈ ಕಾರ್ಯಕ್ರಮಕ್ಕೆ ಆರಂಭದಲ್ಲಿ ವಿಪ್ರರೆಲ್ಲ ಸೇರಿ ಗಾಯತ್ರಿ ಅನುಷ್ಠಾನವನ್ನು ಮಾಡಿದ ಬಹಳ ನಮ್ಮ ಸಂತೋಷ ಉಂಟು ಮಾಡಿತು. ಹಾಗೆ ಈ ಕಾರ್ಯಕ್ರಮದಲ್ಲಿ ಶೃಂಗೇರಿಯ ಸನ್ನಿಧಾನಂದವರು ನೇತೃತ್ವವನ್ನು ವಹಿಸಿ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇದಕ್ಕೆ ಇನ್ನೇನೂ ಸಂತೋಷ. ಈ ಎರಡು ದಿನಗಳ ಕಾರ್ಯಕ್ರಮ ಸುಂದರವಾಗಿ ನಡೆದು ಬಂಗಾರದ ಬೆಳಕು ಸಮಾಜಕ್ಕೆಲ್ಲ ತಲುಪಲಿ ಅಂತ ಹಾರೈಸಿ ಮಾತಿಗೆ ಪೂರ್ಣ ವಿರಾಮ ಮಾಡ್ತಾ ಇದ್ದೇವೆ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಪೂಜ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳವರ ಚರಣಾರವಿಂದಗಳಲ್ಲಿ ನಮಸ್ಕಾರಗಳು. ಈಗ ಮುಂದೆ ಶ್ರೀ ಶ್ರೀ ಶೃಂಗೇರಿ ಶಿವಗಂಗಾ ಮಠಾಧೀಶರಾದ ಪರಮಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮ ಭಾರತಿ ಮಹಾಸ್ವಾಮಿಗಳವರು ಅನುಗ್ರಹ ಭಾಷಣವನ್ನು ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ.